ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನುವ ಉಕ್ತಿಯಂತೆ ಕಂಗೊಳಿಸುತ್ತಿದೆ ಭಾರತ ದೇಶದ ಪುಣ್ಯಭೂಮಿ.
जय हनुमान ज्ञान गुण सागर, जय कपीस तिहु लोक उजागर, रामदूत अतुलित बल धामा, अंजनी पुत्र पवन सुत नामा।
ಸಮಗ್ರ ಭಾರತ ದೇಶ ಪುಣ್ಯಕ್ಷೇತ್ರಗಳಿಂದ ಪಾವನಗೊಂಡಿದೆ. ಉತ್ತರದಲ್ಲಿ ಹಿಮಾಲಯದ ಪರ್ವತದ ಹೆಸರು ಉತ್ತುಂಗದಲ್ಲಿದ್ದರೆ, ದಕ್ಷಿಣದಲ್ಲಿ ಶ್ರೀಪರ್ವತಗಳ ಶ್ರೇಣಿ ಜನಮಾನಸದ ಶಿಖರವೇರಿ ಕುಳಿತಿದೆ. ಉತ್ತರದಲ್ಲಿ ಹಿಮಾಲಯ ಪರ್ವತ ಶ್ರೇಣಿ ದೇಶಕ್ಕೆ ರಕ್ಷಾಕವಚವಾದರೆ, ದಕ್ಷಿಣದ ಶ್ರೀಶೈಲ ಶಿಖರ ಶ್ರೇಣಿ ಮುಮುಕ್ಷುಗಳಿಗೆ ಮೋಕ್ಷ ಕವಚವಾಗಿದೆ.
ಶ್ರೀಶೈಲ ಸುಕ್ಷೇತ್ರವು ಹತ್ತು ಹಲವು ಮಹತ್ವಗಳನ್ನು ಮತ್ತು ಹಿರಿಮೆ ಗರಿಮೆಗಳನ್ನು ಘನೀಕರಿಸಿಕೊಂಡು ತನ್ನಲ್ಲಿರಿಸಿಕೊಂಡಿರುವಂತಹ ಮಹಿಮಾನ್ವಿತ ಪುಣ್ಯಕ್ಷೇತ್ರ. ಪರಶಿವನು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಲಿಂಗವಾಗಿ ಇಲ್ಲಿ ಅವತರಿಸಿಕೊಂಡಿದ್ದರೆ, ಪರಶಿವೆ ಶ್ರೀ ಶಕ್ತಿಯು ಭ್ರಮರಾಂಬೆಯಾಗಿ ನೆಲೆ ನಿಂತಿದ್ದಾಳೆ. ಆದ್ದರಿಂದ ಈ ಕ್ಷೇತ್ರಕ್ಕೆ ಶಿವಪೀಠ ಮತ್ತು ಶಕ್ತಿಪೀಠವೆಂಬ ಉಭಯ ಗೌರವವು ಸಂದಾಯವಾಗುತ್ತದೆ. ಸರ್ವಮಂಗಲ ಕಾರ್ಯಕ್ಕೆ ಮೊದಲು ವಿಘ್ನೇಶ್ವರನನ್ನು ಸ್ಮರಿಸುವಂತೆ ಹೋಮ, ಹವನ, ಯಜ್ಞ, ಅಭಿಷೇಕಗಳನ್ನು ಮತ್ತು ಪೂಜಾ ಪಾಠಕಗಳನ್ನು ಆರಂಭಿಸುವ ಮುನ್ನ ಸಂಕಲ್ಪ ಮಂತ್ರವನ್ನು ಹೇಳುವಾಗ ಶ್ರೀಶೈಲ ಕ್ಷೇತ್ರೇ ದಕ್ಷಿಣ ಭಾಗೆ ಎಂದು ನಾವು ಪೂಜೆ ಮಾಡುವಂತಹ ಪ್ರದೇಶವು ಶ್ರೀಶೈಲ ಕ್ಷೇತ್ರದಿಂದ ಯಾವ ದಿಕ್ಕಿನಲ್ಲಿದೆ ಎಂಬುದನ್ನು ಹೇಳಿ ಶ್ರೀಶೈಲ ಸುಕ್ಷೇತ್ರವನ್ನು ಸ್ಮರಿಸಿಕೊಂಡೇ ಮುಂದೆ ಪೂಜಾದಿಗಳಿಗೆ ಅಣಿಯಾಗುತ್ತೇವೆಂಬುದೂ ಕೂಡ ಇಲ್ಲಿ ಗಮನಾರ್ಹ. ಪವಿತ್ರ ಶೈವ ತೀರ್ಥಕ್ಷೇತ್ರವಾದ ಶ್ರೀಶೈಲ ಆಂಧ್ರ ಪ್ರದೇಶದ ಕರ್ನೂಲು ಜಿಲ್ಲೆಯ ಆತ್ಮಕೂರು ತಾಲೂಕಿನ ನಲ್ಲಮಲ್ಲೈ ಬೆಟ್ಟದ ತುದಿಯಲ್ಲಿ ಸಮುದ್ರ ಮಟ್ಟದಿಂದ ಸುಮಾರು ನಾನ್ನೂರ ಎಪ್ಪತ್ತಾರು ಮೀಟರ್ ಎತ್ತರದಲ್ಲಿ ಕೃಷ್ಣಾ ನದಿಯ ದಕ್ಷಿಣ ಭಾಗದಲ್ಲಿ ನೆಲೆ ನಿಂತಿದೆ. ಶ್ರೀಶೈಲ ಶಿಖರಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ. ಶ್ರೀಶೈಲ ಶಿಖರವನ್ನು ದರ್ಶಿಸಿದವರಿಗೆ ಪುನರ್ಜನ್ಮವೆಂಬುದೇ ಇಲ್ಲವಂತೆ. ಶ್ರೀ ಮಲ್ಲಿಕಾರ್ಜುನ ಲಿಂಗವು ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ. ಹಾಗೆಯೇ ಶ್ರೀ ಭ್ರಮರಾಂಬ ದೇವಿಯು ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಇದು ವೇದ ನಿಲಯವಾಗಿ, ಸಂಪತ್ತಿನ ಆಗರವಾಗಿ, ನಲವತ್ತ ನಾಲ್ಕು ನದಿಗಳಿಂದ, ಎಂಟು ಶೃಂಗಗಳಿಂದ, ಅರವತ್ತು ಕೋಟಿ ತೀರ್ಥಗಳಿಂದ, ಪರಾಶರ ಭಾರದ್ವಾಜಾದಿ ಮಹರ್ಷಿಗಳ ತಪೋವನಗಳಿಂದ, ಅಪರೂಪದ ತರುಲತೆಗಳಿಂದ, ವಿವಿಧ ಲಿಂಗಗಳಿಂದ ಕಂಗೊಳಿಸುವ ಧರೆಗಿಳಿದ ಕೈಲಾಸವಾಗಿದೆ.
ದಕ್ಷಯಜ್ಞದ ಕಾಲದಲ್ಲಿ ಯಜ್ಞಕುಂಡಕ್ಕೆ ಆಹುತಿಯಾದ ಸತೀದೇವಿಯು ನಂತರ ಪಾರ್ವತಿಯಾಗಿ ಹುಟ್ಟಿ ಬಂದು ಶಿವನನ್ನು ವಿವಾಹವಾದ ಕಥೆ ಪ್ರಸಿದ್ಧವಾಗಿದೆ. ಆ ಸತೀದೇವಿಯ ಶಕ್ತಿ ಹದಿನೆಂಟು ಕಡೆ ನೆಲೆಸಿ ಆ ಪ್ರದೇಶಗಳು ಹದಿನೆಂಟು ಮಹಾಶಕ್ತಿ ಸ್ಥಳಗಳೆಂದು ಪ್ರಸಿದ್ಧವಾಗಿವೆ. ಆ ಹದಿನೆಂಟು ಮಹಾಶಕ್ತಿ ಸ್ಥಳಗಳಲ್ಲಿ ಶ್ರೀಶೈಲವೂ ಒಂದು. ಇದರ ಹಿಂದಿರುವ ಕಥೆಯೇನೆಂದರೆ, ಸತೀದೇವಿಯು ಯಜ್ಞಕುಂಡವನ್ನು ಪ್ರವೇಶಿಸಿದ ನಂತರ ಶಿವನು ಮಹಾದೇವಿಯ ದೇಹವನ್ನು ಹೊತ್ತು ಸಂಚರಿಸುವಾಗ ಅವಳ ದೇಹದ ಒಂದು ಭಾಗ ಶ್ರೀಶೈಲ ಪ್ರದೇಶಗಳಲ್ಲಿ ಬಿದ್ದಿತೆಂದು, ಆದ್ದರಿಂದ ಇದು ಮಹಾಶಕ್ತಿ ಸ್ಥಳವಾಗಿ ಪರಿಗಣಿಸಲ್ಪಟ್ಟಿರುವುದೆಂದೂ ಹೇಳಲಾಗುವುದು. ನಲ್ಲಮಲ್ಲ ಅಡವಿಯು ಪ್ರಶಾಂತವಾದ ವಾತಾವರಣವನ್ನು ಹೊಂದಿರುತ್ತದೆ. ಈ ದಟ್ಟವಾದ ಅರಣ್ಯದಲ್ಲಿ ದೇವಾಲಯಗಳು, ಗೋಪುರಗಳು, ಜಲಪಾತಗಳು ಲೆಕ್ಕವಿಲ್ಲದಷ್ಟಿವೆ. ಯುಗಯುಗಾಂತರಗಳಿಂದಲೂ ಪ್ರಸಿದ್ಧವಾಗಿರುವ ಈ ಸುಕ್ಷೇತ್ರವು ಕೃತಯುಗದಲ್ಲಿ ಹಿರಣ್ಯಕಶಿಪುವಿನ ಪೂಜಾ ಮಂದಿರವೆಂದು, ಅಹೋಬಲ ಕ್ಷೇತ್ರ ಸಭಾಮಂಟಪವೆಂದು, ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನು ಅರಣ್ಯವಾಸ ಸಮಯದಲ್ಲಿ ಸತಿ ಸಮೇತನಾಗಿ ಶ್ರೀಶೈಲನಾಥನ ಸೇವೆಯನ್ನು ಮಾಡಿ ಸಹಸ್ರಲಿಂಗವನ್ನು ಪ್ರತಿಷ್ಠಾಪಿಸಿದನೆಂದು, ಹಾಗೆಯೇ ದ್ವಾಪರ ಯುಗದಲ್ಲಿ ಪಾಂಡವರು ತಮ್ಮ ವನವಾಸ ಕಾಲದಲ್ಲಿ ದ್ರೌಪದಿ ಸಮೇತರಾಗಿ ಕೆಲಕಾಲವಿದ್ದು ಲಿಂಗಗಳನ್ನು ಪ್ರತಿಷ್ಠಾಪಿಸಿದರೆಂದು ಹೇಳಲಾಗುತ್ತದೆ. ಕಲಿಯುಗದಲ್ಲಿ ಶಂಕರ ಭಗವತ್ಪಾದರು, ಆಚಾರ್ಯ ನಾಗಾರ್ಜುನ, ಛತ್ರಪತಿ ಶಿವಾಜಿ, ವೈರಾಗ್ಯನಿಧಿ ಅಕ್ಕಮಹಾದೇವಿ, ವಿಜಯನಗರದ ಅರಸರು ಹೇಮರೆಡ್ಡಿ ಮಲ್ಲಮ್ಮ, ಅನೇಕ ಋಷಿಮುನಿಗಳು ಆರಾಧಿಸಿ ಪೂಜಿಸಿದ ಪುಣ್ಯಮೂರ್ತಿಯೇ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ.
ಚನ್ನಮಲ್ಲಿಕಾರ್ಜುನ ಎಲ್ಲಿದ್ದಹನೆಂದು, ಚನ್ನಮಲ್ಲಿಕಾರ್ಜುನ ಎಲ್ಲಿದ್ದಹನೆಂದು ಹೇಳಿರೇ ನೀವು ಹೇಳಿರೇ, ಕಾಣಿರೇ ನೀವು ಕಾಣಿರೇ. ಚಿಲಿಮಿಲಿ ಹಾಡುವ ಗಿಳಿಗಳಿರ ಕಾಣಿರೇ ನೀವು ಕಾಣಿರೇ, ಸರವೆತ್ತಿ ಪಾಡುವ ಕೋಗಿಲೆಗಳಿರ ಕಾಣಿರೇ ನೀವು ಕಾಣಿರೇ, ಸರವೆತ್ತಿ ಪಾಡುವ ಕೋಗಿಲೆಗಳಿರ ಕಾಣಿರೇ ನೀವು ಕಾಣಿರೇ, ಕಾಣಿರೇ ನೀವು ಕಾಣಿರೇ, ಹೇಳಿರೇ ನೀವು ಹೇಳಿರೇ, ಕಾಣಿರೇ ನೀವು ಕಾಣಿರೇ. ಎರಗಿ ಬಂದಾಡುವ ತುಂಬಿಗಳೇ ಕಾಣಿರೇ ನೀವು ಕಾಣಿರೇ, ಕೊಳದೊಳಗಾಡುವ ಹಂಸೆಗಳೇ ಕಾಣಿರೇ ನೀವು ಕಾಣಿರೇ, ಗಿರಿಗಂಹರದೊಳು ಆಡುವ ನವಿಲುಗಳೇ ಕಾಣಿರೇ ನೀವು ಕಾಣಿರೇ, ಕಾಣಿರೇ ನೀವು ಕಾಣಿರೇ, ಕೇಳಿರೇ ನೀವು ಕೇಳಿರೇ, ಕಾಣಿರೇ ನೀವು ಕಾಣಿರೇ.
ಕಾಶ್ಯಾಂತೆ ಮರಣಾನ್ಮುಕ್ತಿ ಸ್ಮರಣಾದರುಣಾಚಲೆ ದರ್ಶನಾನೇವ ಶ್ರೀಶೈಲೆ ಪುನರ್ಜನ್ಮ ನ ವಿದ್ಯತೆ. ಶೈವ ಕ್ಷೇತ್ರಗಳಲ್ಲಿ ಶ್ರೀಶೈಲ ಕ್ಷೇತ್ರಕ್ಕೆ ಅತ್ಯಂತ ಪ್ರಾಧಾನ್ಯತೆ ಇದೆ. ಕಾಶಿ ಕ್ಷೇತ್ರದಲ್ಲಿ ಮರಣವಾದರೆ ಮುಕ್ತಿಯಾಗುವುದೆಂಬ ರೂಢಿಯಿದೆ. ಹಾಗೆಯೇ ಅರುಣಾಚಲ ಕ್ಷೇತ್ರದಲ್ಲಿ ಸ್ಮರಣೆ ಮಾತ್ರದಿಂದ ಮೋಕ್ಷ ಲಭಿಸುವುದು. ಆದರೆ ಶ್ರೀಶೈಲ ಕ್ಷೇತ್ರದಲ್ಲಿ ಬರೀ ಶಿಖರ ದರ್ಶನದಿಂದ ಮೋಕ್ಷ ಲಭಿಸುವುದಲ್ಲದೆ ಜನನ ಮರಣ ಚಕ್ರದಿಂದ ಬಿಡುಗಡೆ ಹೊಂದುವನು. ಆತನಿಗೆ ಪುನರ್ಜನ್ಮವಿಲ್ಲವೆಂದು ಹೇಳುತ್ತಾರೆ.
ಚಂದ್ರಗುಪ್ತ ಮೌರ್ಯನು ತನ್ನ ಸಹೋದರರಾದ ನವನಂದರನ್ನು ಕೊಲ್ಲಿಸಿದ ಪಾಪದ ಪರಿಣಾಮವಾಗಿ ಕಾಲಾಂತರದಲ್ಲಿ ರಾಜ್ಯಭ್ರಷ್ಟನಾಗಿ ದೇಶ ಸಂಚರಿಸುತ್ತಾ ಶ್ರೀಶೈಲಕ್ಕೆ ಬಂದನು. ಇವನ ಮಗಳಾದ ಚಂದ್ರಾವತಿಯು ವಿವಾಹವಾಗದೆ ಬ್ರಹ್ಮಚಾರಿಣಿಯಾಗಿದ್ದು ತಂದೆಯು ಮಾಡಿದ ಪಾಪ ನಿವೃತ್ತಿಗಾಗಿ ಅನೇಕ ವ್ರತಗಳನ್ನಾಚರಿಸುತ್ತಾ ಕೊನೆಗೆ ಈ ಕ್ಷೇತ್ರದ ಜ್ಯೋತಿರ್ಲಿಂಗದ ಮಹಿಮೆಯನ್ನರಿತು ಈ ಶಿವಲಿಂಗವನ್ನು ಮಲ್ಲಿಗೆ ಹೂಗಳಿಂದ ಪೂಜಿಸಿ ಶಿವನ ಅನುಗ್ರಹವನ್ನು ಪಡೆದಳೆಂಬ ಕಾರಣದಿಂದಲೂ ಈ ಜ್ಯೋತಿರ್ಲಿಂಗಕ್ಕೆ ಮಲ್ಲಿಕಾರ್ಜುನ ಎಂಬ ಹೆಸರು ಬಂದಿದೆ ಎಂದು ಹೇಳಲಾಗುತ್ತದೆ. ಈ ಅರಣ್ಯಗಳಲ್ಲಿ ಹುಲಿಗಳು ಸಮೃದ್ಧಿಯಾಗಿರುವ ಕಾರಣ ಈ ಪ್ರದೇಶವನ್ನು ಟೈಗರ್ ರಿಸರ್ವ್ ಎಂದು ಪ್ರಕಟಿಸಿದೆ. ಪಾದಯಾತ್ರೆ ಮಾಡುತ್ತಾ ಬೆಟ್ಟ ಗುಡ್ಡಗಳನ್ನು ದಾಟುತ್ತಾ ಹೋಗುತ್ತಿದ್ದರೆ ಒಂದು ವಿಭಿನ್ನವಾದ ಅನುಭವ ಪಡೆಯುವುದರಲ್ಲಿ ಅನುಮಾನವೇ ಇಲ್ಲ. ಶ್ರೀಶೈಲಕ್ಕೆ ತೆರಳುವ ಮಾರ್ಗದಲ್ಲಿ ಭೀಮನ ಕೊಳ್ಳವಿದ್ದು ಸುತ್ತಲೂ ದೊಡ್ಡ ಬೆಟ್ಟ ಗುಡ್ಡಗಳಿವೆ. ಇದನ್ನಿಳಿದು ಹತ್ತಿ ಮುಂದೆ ಸಾಗಿದಾಗಲೇ ಶ್ರೀಶೈಲಕ್ಕೆ ತಲುಪಲು ಸಾಧ್ಯ. ಈ ಅತ್ಯದ್ಭುತ ತಾಣ ಭೀಮನ ಕೊಳ್ಳಕ್ಕೂ ಒಂದು ಇತಿಹಾಸವಿದೆ. ಪಾಂಡವರು ವನವಾಸಕ್ಕೆ ಹೋದಾಗ ದ್ರೌಪದಿ ಬಾಯಾರಿಕೆಯಿಂದ ನಲುಗಿದ್ದಳು. ಆ ವೇಳೆ ಬಲಭೀಮನಿಗೆ ನೀರು ಕೇಳಿದಾಗ ಸುತ್ತಲೂ ಕಣ್ಣಾಡಿಸಿದರೂ ಎಲ್ಲೂ ನೀರು ಕಾಣಲಿಲ್ಲ. ಆಗ ಬಲಭೀಮ ನೆಲಕ್ಕೆ ಗುದ್ದಿದಾಗ ದೊಡ್ಡ ತಗ್ಗು ಬಿದ್ದಿತ್ತು. ಆಗ ಅಲ್ಲಿಂದ ನೀರು ಚಿಮ್ಮಿದಾಗ ದ್ರೌಪದಿ ಸಹಿತ ಎಲ್ಲರೂ ಅಲ್ಲಿನ ನೀರು ಸೇವಿಸಿದರೆಂಬ ಪ್ರತೀತಿ ಇದೆ.
ವ್ಯಾಸರ ಸ್ಕಂದಪುರಾಣದಲ್ಲಿ ಶ್ರೀಶೈಲಖಂಡದಲ್ಲಿ ಸುಕ್ಷೇತ್ರದ ಸಂಪೂರ್ಣ ಮಹಿಮೆ ದಾಖಲಾಗಿದೆ. ಶ್ರೀಶೈಲಕ್ಕೆ ದರ್ಶನಗೈದ ಆದಿಗುರು ಶಂಕರಾಚಾರ್ಯರು ಕೆಲಕಾಲ ಶ್ರೀಗಿರಿಯಲ್ಲಿ ತಪವಗೈದು ಶಿವಾನಂದಲಹರಿ ಎಂಬ ಗ್ರಂಥವನ್ನು ರಚಿಸಿದರಂತೆ.
ಸಂಧ್ಯಾರಂಭ-ವಿಜೃಂಭಿತಂ ಶ್ರುತಿ-ಶಿರ-ಸ್ಥಾನಾಂತರಾಧಿಷ್ಠಿತಂ ಸ-ಪ್ರೇಮ ಭ್ರಮರಾಭಿರಾಮಮಸಕೃತ್ಸ್ಯದ್ವಾಸನಾಶೋಭಿತಂ ಭೋಗೀಂದ್ರಾಭರಣಂ ಸಮಸ್ತ-ಸುಮನಃ-ಪೂಜ್ಯಂ ಗುಣಾವಿಷ್ಕೃತಂ ಸೇವೇ ಶ್ರೀಗಿರಿ ಮಲ್ಲಿಕಾರ್ಜುನ ಮಹಾಲಿಂಗಂ ಶಿವಾಲಿಂಗಿತಂ.
ಈ ಕ್ಷೇತ್ರವನ್ನು ಆಯಾ ಮಾಸಗಳಲ್ಲಿ ದರ್ಶಿಸುವವರು ವಾಜಪೇಯ ಅತಿರಾತ್ರಾದಿ ಮಹಾಯಜ್ಞ ಫಲವನ್ನು, ಕನ್ಯಾದಾನ ಗೋದಾನಾದಿ ಮಹಾದಾನಿಗಳ ಪುಣ್ಯವನ್ನು ಅನಾಯಾಸವಾಗಿ ಹೊಂದುವರೆಂದು ಶಿವನೇ ಪಾರ್ವತೀದೇವಿಗೆ ಹೇಳಿರುವುದಾಗಿ ಸ್ಕಂದ ಪುರಾಣವು ಸಾರುತ್ತದೆ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನ ಪಡೆಯಲು ಪಾದಯಾತ್ರೆ ಕೈಗೊಳ್ಳುವುದು ಒಂದು ವಾಡಿಕೆ. ನಲ್ಲಮಲ್ಲ ಗಿರಿಶ್ರೇಣಿಗಳ ನಡುವೆ ದೀರ್ಘಕಾಲ ಕ್ರಮಿಸಬೇಕಾದ ಈ ಪಾದಯಾತ್ರೆ ಹಲವು ಬೆರಗುಗಳನ್ನೊಳಗೊಂಡಿದ್ದು ಆಧ್ಯಾತ್ಮ ಹಾಗೂ ಸಾಹಸದ ಒಂದು ಅನನ್ಯ ಸಮಾಗಮ.
Siddhagiri Shivagiri Simhasanagiri Shripadaka Mahanta Mallayya. Patala Gange Jyotirlinga Shripadaka Mahanta Mallayya. ಬಂಗಾರ ಗುಡಿ ಬಳ ಮಲ್ಲಿಕಾರ್ಜುನ ಶ್ರೀಪಾದಕ ಮಹಾಂತ ಮಲ್ಲಯ್ಯ. ಸಿದ್ಧಗಿರಿ ಶಿವಗಿರಿ ಸಿಂಹಾಸನಗಿರಿ ಶ್ರೀಪಾದಕ ಮಹಾಂತ ಮಲ್ಲಯ್ಯ. ಆನೆಮಲೆ ಹಾಲುಮಲೆ ಜೇನುಮಲೆ ಗುಂಜುಮಲೆ ಗುರುಗುಂಜುಮಲೆ ಎಪ್ಪತ್ತೇಳು ಮಲೆ ಮಾಯಕಾರ ಮಹಾಂತ ಮಲ್ಲಯ್ಯ. ನಡ್ಕೊಂಡು ಬಂದವ್ರ ಕಷ್ಟ ಕಳೆಯೋ ಶ್ರೀಪಾದಕ ಮಹಾಂತ ಮಲ್ಲಯ್ಯ. ಕೈ ಮುಗಿದು ಬಂದವ್ರ ಕಷ್ಟ ಕಳೆಯೋ ಶ್ರೀಪಾದಕ ಮಹಾಂತ ಮಲ್ಲಯ್ಯ. ಬಂದ ಮನಿ ಮಂದಿಗೆಲ್ಲ ಒಳ್ಳೇದ್ ಮಾಡೋ ಶ್ರೀಪಾದಕ ಮಹಾಂತ ಮಲ್ಲಯ್ಯ. ಎಲ್ಲರಿಗೂ ಒಳ್ಳೇದ್ ಮಾಡೋ ಶ್ರೀಪಾದಕ ಮಹಾಂತ ಮಲ್ಲಯ್ಯ. ಜಯ ಜಯ ನಮಃ.
ಜಗದೀಶ್ ಅವರಿಗೆ, ಜಗದೀಶ್ ಅವರಿಗೆ.